ಯಳಂದೂರು ಟು ಚಂದಕವಾಡಿ ರಸ್ತೆಯಲ್ಲಿ ಚಿಕ್ಕ ಸೇತುವೆ ನಿರ್ಮಾಣ ಕಳಪೆ ಕಾಮಗಾರಿಯಿಂದ ಕೂಡಿದೆ ಎಂದು ಸ್ಥಳೀಯರ ಆಕ್ರೋಶ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಯಳಂದೂರು ಟು ಚಂದಕವಾಡಿ ರಾಜ್ಯ ಹೆದ್ದಾರಿಯಲ್ಲಿ ಬಳೆಪೇಟೆಯಿಂದ ವೈಕೆ ಮೋಳೆಯ ಕೆರೆಯವರೆಗೂ 2 ಕಿಲೋಮೀಟರ್ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, 5 ಮೀಟರ್ ಉದ್ದದ ಕಿರು ಸೇತುವೆ ನಿರ್ಮಾಣವಾಗುತ್ತಿದ್ದು ಕಳಪೆಯಿಂದ ಕೂಡಿದೆ ಎಂದು ಸ್ಥಳೀಯರು ಕೆಲಸ ನಿಲ್ಲಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯರಾದ ಕೆಂಪರಾಜು ಮಾತನಾಡಿ, ಶಾಸಕರು ತುಂಬಾ ವರ್ಷಗಳಿಂದ ಅಭಿವೃದ್ಧಿಯಾಗದೆ ನಿಂತಿದ್ದ ರಸ್ತೆಯನ್ನ ಕಾಮಗಾರಿ ನಡೆಸುತ್ತಿದ್ದಾರೆ, ಅದನ್ನು ನಾವು ಸ್ವಾಗತಿಸುತ್ತೇವೆ. ಆದರೆ ರಸ್ತೆಯ ಮಧ್ಯೆ ಕಿರು ಸೇತುವೆಯನ್ನ ಕಳಪೆಯಿಂದ ಕೂಡಿದೆ. ಸಣ್ಣ ಪ್ರಮಾಣದ 8 mm ಸರಳುಗಳನ್ನು ಹಾಕಿ ಕೆಲಸ ನಡೆಸುತ್ತಿದ್ದಾರೆ. ಈ ರಸ್ತೆಯಲ್ಲಿ ಭಾರೀ ವಾಹನಗಳು ಸಂಚರಿಸುತ್ತದೆ. ಇದಕ್ಕೆ 16 mm ಸರಳುಗಳನ್ನು ಹಾಕಿ ಕೆಲಸ ಮಾಡಬೇಕು ಎಂದರು. ನಾಗರಾಜು ಮಾತನಾಡಿ, ಈ ಕಿರು ಸೇತುವೆ ಕಳಪೆ ಕಾಮಗಾರಿಯಿಂದ ನಡೆಯುತ್ತಿದೆ. ಸಂಬಂಧಪಟ್ಟ ಇಂಜಿನಿಯರ್ಗೆ ಕಾಲ್ ಮಾಡಿದ್ರೆ ಉತ್ತರಿಸುತ್ತಿಲ್ಲ. ಇಲ್ಲಿ ನೋಡಿಕೊಳ್ಳುವವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದರೆ ನಾವು ದಿನನಿತ್ಯ ತಿರುಗಾಡುವ ರಸ್ತೆ ಇದು, ನಮಗೆ ಹಕ್ಕು ಇದೆ ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯರು ಹಾಜರಿದ್ದರು. ವರದಿ YK Mole, V Nagaraju, Kanaka TV, Yelandur.
ಹಾಂ.
ಮಾತಾಡ.
ವೈಕೆಮಳೆ ಯಳಂದೂರು ಟು ವೈಕೆಮಳೆ ರಸ್ತೆ ನಡೀತಿರೋ ಕಾಮಗಾರಿ ಮಾನ್ಯ ಶಾಸಕರಾದ ಕೃಷ್ಣಮೂರ್ತಿ ಅವರು 7 ಕೋಟಿ ಅನುದಾನ ನೀಡಿ ಮಾಡಿರೋದು ಸ್ವಾಗತಾರ್ಹ. ಆದರೆ ಇಲ್ಲಿ ನಡೀತಿರುವ ಸೇತುವೆ ಕಾಮಗಾರಿ ಕಳಪೆ ಕೂಡಿದ್ದು, ಇಂಜಿನಿಯರು ಮತ್ತು ಕಾಂಟ್ರಾಕ್ಟು ಜೇಬು ತುಂಬಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಕಮೆಂಟ್ ತಂದರು ನಮಗೆ ನಮ್ಮ ಫೋನ್ ಮಾಡಿದ್ರು AAA ಆದ ಸುರೇಂದ್ರ ಅವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಹಂಗಾಗಿ ಈ ಕೆಲಸನ ನಿಲ್ಲಿಸ್ಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ.
ಏನಕ್ಕೆ ನಿಲ್ಲಿಸ್ಬೇಕು ಸುಮ್ಮನೆ?
16 ರಾಡ್ ಹಾಕ್ಬೇಕು, 12 ರಾಡ್ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ.
ಎಸ್ಟಿಮೇಟ್ ಇದೆ ಅದು.
ಎಸ್ಟಿಮೇಟ್ ಇರೋ ಅಂತ ರಾಡನ್ನು ಹಾಕದೆ ಕಳಪೆ ಹಾಕಿ ಕಾಮಗಾರಿ ನಡೀತಾ ಇದೆ. ಆಮೇಲೆ 8 10 ಹಾಕಿ ಮಾಮೂಲಿ ಗಲ್ಲಿ, ಸಾಮಾನ್ಯ ಗಲ್ಲಿ ಮಾಡುವಂತ ಕೆಲಸವನ್ನ ಇಲ್ಲಿ ನಮ್ಮ ಯಳಂದೂರು ಟು ವೈಕೆಮಳೆ ಹೋಗೋ ರಸ್ತೆಯನ್ನ ಕಳಪೆಯಿಂದ ಗುಣಮಟ್ಟ ಕೂಡಿದೆ.
ಇಲ್ಲಿ ಭಾರಿ ಗಾತ್ರದ ವಾಹನಗಳು ಏನಾದರೂ?
ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಇಲ್ಲಿ ಭಾರಿ ವಾಹನಗಳು ಹೋಯ್ತವೆ, ಕರಿಕಲ್ ಲಾರಿಗಳು ಹೋಯ್ತವೆ, ಹೆವಿ ವೆಹಿಕಲ್ ಹೋಯ್ತವೆ. ದಿನನಿತ್ಯ 108 ಕಬ್ಬು ಲಾರಿಗಳು ಸಂಚಾರ ಮಾಡ್ತವೆ. ಈ ಮಾಡ್ತಿರೋ ಕಾಮಗಾರಿ ನಾವು ಖಂಡಿಸ್ತೇವೆ.
ನಿಮ್ಮ ಹೆಸರು, ನೀವೇನಾಗಿದ್ರಿ?
ನನ್ನ ಹೆಸರು ಕೆಂಪರಾಜ್ ಅಂತ, ಯಳಂದೂರು ಮಂಡಲ ಜನರಲ್ ಸೆಕ್ರೆಟರಿ ಹಾಗೂ ಗ್ರಾಮದ ಮುಖಂಡರು, ವೈಕೆಮೊಳೆ ಮುಖಂಡರು.
ಸ್ಥಳೀಯರು ಅಂತ.
ದಿನನಿತ್ಯದ ಸ್ಥಳೀಯರು.
ಉದ್ದೇಶ ಏನಂದ್ರೆ, ಕೆಳಗಡೆ ಬೇಸ್ ಮಟ್ಟದಿಂದ ಕನಿಷ್ಠ ಒಂದು 16 mm ರಾಡ್ ಬರುತ್ತೆ, ಅದನ್ನು ಕೂಡ ಹಾಕಿಲ್ಲ. ಬರೀ 10 ಮತ್ತೆ 8 8 ಡಿಸ್ಟ್ರಿಬ್ಯೂಷನ್ ಹಾಕಿ ಈ ಸೇತುವೆನ ಇದು ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ರಿ, ಕೆಳಗಡೆ ಪೂರ್ತಿ ಡಿಸ್ಟ್ರಿಬ್ಯೂಷನ್ ಏನ್ ಬರುತ್ತೆ ಅದು 12 ಹಾಕಿ ಅಂತ ಇಂಜಿನಿಯರ್ ಇವಾಗ ಕೂಡ ಲೌಡ್ ಸ್ಪೀಕರ್ ಕೊಟ್ಟು ಫೋನ್ ಮಾತಾಡೋರೆ. ಇವ್ರು ಹೇಳ್ತಾ ಇದ್ದಾರೆ, ನಿನ್ನೆ ಅವ್ರು ಬಂದು 2 ಮೀಟರ್ ಮಾತ್ರ ಕಟ್ ಪೀಸ್ ಹಾಕಿ 12 ಅನ್ನ ಅದನ್ನ ಮಾತ್ರ ಬಳಸಿ ಅಂತ ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇಲ್ಲಿ ಹಾಕಿರತಕ್ಕಂತ ಒಂದು ಕಟ್ ಪೀಸು ಮೇಲ್ಮಟ್ಟದಿಂದ ಹಾಕಿಲ್ಲ, ಅಡಿಪ ಕೆಳಗಡೆಯಿಂದ ಮಾತ್ರ ಟಾಕ ಕೊಟ್ಟು ಹಾಕವ್ರೆ. ಸುಮ್ನೆ ಮೇಲೆ ಒಂದು ಭಾರ ಬಿತ್ತು ಅಂತಂದ್ರೆ ಅದು ತಾನಾಗಿ ತಾನೇ ಕೆಳಗಡೆ ಕುಸಿದು ಬೀಳುತ್ತೆ. ಅದು ಈ ಒಂದು ಒಂದು ಈ ಕಟ್ಟತಕ್ಕಂತ ಒಂದು ಈ ಬ್ರಿಡ್ಜ್ ಏನಾಗಿದೆ, ಅದು ತುಂಬಾ ಕಳಪೆ ಮಟ್ಟದ ಒಂದು ಕಾಮಗಾರಿ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ಇಂಜಿನಿಯರ್ಗೆ ಫೋನ್ ಮಾಡ್ಬೇಕಾಯ್ತು, ನೀವು ಹೇಳ್ಬೇಕಾಯ್ತು, ಕರೆಸ್ಬೇಕಾಯ್ತು ನೀವು.
ಇಂಜಿನಿಯರ್ ಫೋನ್ ಮಾಡಿದ್ರು ಕೂಡ ತೆಗೆಯೋದಿಲ್ಲ. ಅವ್ರ ಮೇಸ್ತ್ರಿ ಮಾತ್ರ ಫೋನ್ ಮಾಡಿದ್ರೆ ಮಾತ್ರ ತೆಗಿತವ್ರೆ. ಇಂಜಿನಿಯರ್ ಗಮನಕ್ಕೂ ಕೂಡ ತಂದಿದ್ದೀವಿ. ಆದ್ರೂ ಕೂಡ ನಾವು ಮಾಡ್ಲೇ ಮಾಡ್ತೀವಿ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಆಮೇಲೆ MLA ಅವರು ನಿಮ್
ಸಾಹೇಬ್ರು ಕೂಡ ನಿಮ್ಗೆ ಯಾವ ರೀತಿ ಬೇಕೋ, ನಿಮ್ ಯಾರು ಸಾರ್ವಜನಿಕ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಸ್ಕೊಳ್ಳಿ ಅಂತ ಕೂಡ ಅವ್ರು ಹೇಳಿದ್ರು ಕೂಡ ಅವ್ರ ಮಾತನ್ನು ಕೂಡ ಲೆಕ್ಕಿಸ್ತೇನೆ. ಇವರು ಕಾಂಟ್ರಾಕ್ಟರ್ ಮತ್ತೆ ಇಂಜಿನಿಯರ್ ಕೂಡ ಇಬ್ರು ತಾವು ತಮ್ಮ ಏನೇ ಅಮೌಂಟ್ ಇದೆ ಅದನ್ನ ಕಬಳಿಸ್ಕೊಳ್ಳೋಕೋಸ್ಕರ ಅವ್ರು ತಮ್ಮ ಕಳಪೆ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಈ ಕೂಲಿ ಮಾಡ್ತಕ್ಕಂಥವ್ರಿಗೆ ಹೇಳಿದ್ದಾರೆ.
ನಿಮ್ಮ ಹೆಸರು?
ನಾಗರಾಜು ಅಂತ, ವೈಕೆ ಸಾರ್ವಜನಿಕ.